ಲೇ ಶಿಷ್ಯ, ನನಗೊಂದು ಐಡಿಯಾ ಬಂತು ಕಣ. ಲೇ, ನಾವು ಯಾವ ಥರಲ್ಲೂ ಕಮ್ಮಿ ಇದ್ದೀವಿ?
ಇಲ್ಲ ಬಾಸು.
ನಾನು ಯಾಕೋ ಹೀರೋ ಆಗಬಾರ್ದು?
ಆಗ್ಬೋದು ಬಾಸು.
ಏನು ಒಂದು ಮೂರು ಇಂಚು ಕಡಿಮೆ ಇರ್ಬೋದಪ್ಪ ಅಷ್ಟೇ.
ಮೂರ್ ಇಂಚೇನ್ ಬಾಸು, ಇರದೆ ಮೂರಡಿ.
ಎಸ್, ಅಂದ್ರೆ ನಿನ್ನ ಮಾತಿನ ಅರ್ಥ ಏನು? ಶಿವಣ್ಣ ಮಾತ್ರ ಲಾಂಗ್ ಹಿಡಿಬೇಕಾ? ಲೇ, ನಾನು ಲಾಂಗ್ ಹಿಡ್ದಿದ್ದು ನೀನು ನೋಡಿದ್ಯೇನೋ?
ನೋಡದೆ ಬೇಡ ಬಿಡಿ ಬಾಸು.
<laughs> ಲೇ, ಏನು ದರ್ಶನ್ ಮಾತ್ರ ಮಚ್ಚಿಡ್ಕೊಂಡು ಕಲಾಸಿ ಪಾಳ್ಯ ಎಲ್ಲ ಓಡಬೇಕಾ? ಯಾಕೆ ನಾನು ಮಚ್ಚಿಟ್ಕೊಂಡು ರೋಡಲ್ಲಿ ಓಡಾಡಿದ್ರೆ ಜನ ಏನ್ ನನ್ನ ದನ ಕಡಿಯೋನು ಅನ್ಕೊಂತಾರ?
ಹೌದು ಬಾಸು.
ಏಯ್ ಲೇ ಮಂಜ, ಯಶಿಗಿಂತ ಸ್ಮಾರ್ಟ್ ಅಲ್ಲಿ ನಾನೇನೋ ಕಮ್ಮಿ ಇದ್ದೀನಿ. ಯಶ್ ಬಿಸಿಲಿಗೆ ಹೋದ್ರೆ ಕಪ್ಪಗಾಗ್ಬಿಡ್ತಾನೆ ಕಣೋ, ನಮ್ದು ಬಣ್ಣ ಹೋದ್ರೆ ಕಾಸು ವಾಪಸ್ಸಲ್ಲಿ.
ಹ್ಮ್
ಅವರು ರಾಜ ಹುಲಿ ಆದ್ರೆ ನಾನು ರಾಜದುರ್ಗದ ಈಲಿ ಕಣ. ಹೇ, ನಮ್ಮ ಇಷ್ಟ ಕಣ. ಲೇ, ಏನು ಪವರ್ ಸ್ಟಾರ್ ಮಾತ್ರ ಪವರ್ಫುಲ್ ಆಗಿ ಹೊಡಿಯೋದ? ನಾನು ಕೈ ಎತ್ತಿ ಪವರ್ಫುಲ್ ಆಗಿ ಹೊಡೆದಿದ್ನ ನೀನು ನೋಡಿಲ್ಲಲ್ಲ, ಅದ್ ತಗೊಳ.
ಬಾಸು ಹೋಯ್ತು ನನ್ ಬೇಸು.
ನಾನೇ ಕಣ ರವಿಚಂದ್ರನ್. ಅಬ್ಬಾ ಬಾರೋ ಬಾರೋ ರಣಧೀರ. ಯಾರಪ್ಪ ನೀವೆಲ್ಲ?
ಶಿವಣ್ಣನ್ ಫ್ಯಾನ್, ಅಪ್ಪು ಅಭಿಮಾನಿ,
ಆ ಓಹೋ, ಆ
ಯಶ್ ಕಲಾಭಿಮಾನಿ.
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಕಟ್ಟ ಅಭಿಮಾನಿ.
<laughs> ಇನ್ನು ಮೇಲೆ ನೀವೆಲ್ಲ ನನ್ನ ಅಭಿಮಾನಿಗಳು. Yes, correct, thank you. ಯಾಕಪ್ಪ? ಅಯ್ಯೋ ಅಮ್ಮ, ಅಯ್ಯ.
ಇಷ್ಟೆಲ್ಲ ಆದ್ಮೇಲೂ ಹೀರೋ ಆಗ್ಬೇಕಾ ಬಾಸು?
ಏಯ್ ಮೂರ್ಖಾಸ್ ಮಂಜ, ನಾನು ಒಂದು ಸಲ ಡಿಸೈಡ್ ಮಾಡಿದ್ರೆ ನನ್ನ ಮಾತನ್ನ ನಾನೇ ಕೇಳಲ್ಲ.
ಹೌದು, ನನ್ನ ಮಾತನ್ನ ನಾನೇ ಕೇಳಲ್ಲ, ನಿನ್ನ ಮಾತನ್ನ ನಾನ್ಯಾಕ್ ಕೇಳಿ? ಮರ್ಯಾದೆಯಿಂದ ಲಾಯರ್ ಹೇಳಿದ ಕಡೆ ಸೈನ್ ಮಾಡು.
ಹ್ಮ್.
ಅದರಲ್ಲಿ ಏನಿದೆ ಅಂತ ಒಂದ್ಸಲ ಓದ್ಬಿಟ್ಟು ಸೈನ್ ಮಾಡೋದು ಒಳ್ಳೇದು.
ಹಾ ಹ್ಮ್. ನೀವೇ ಸರ್ ಗಂಡ ಹೆಂಡತಿರ ಮಧ್ಯೆ ಏನ್ ಸರ್ ಇದೆಲ್ಲ? ಪ್ರೀತಿ ವಿಶ್ವಾಸ ಮುಖ್ಯ ಸರ್. ಏನ್ ನೋಡೋದು ಸರ್, ನನ್ನ ಹೆಂಡತಿ ಮೇಲೆ ನಂಗೆ ನಂಬಿಕೆ ಇದೆ. ಹಾ ತಗೊಳ್ಳಿ ಸರ್.
ವೆರಿ ಗುಡ್, ನಿಮ್ಮಿಬ್ಬರದು ಒಳ್ಳೆ ಜೋಡಿ. You are made for each other. Good luck sir.
Hmm
Madam madam ಬನ್ನಿ ಮೇಡಮ್, ಹೋಗೋಣ ನಮ್ಮನೆಗೆ.
hmm ಎಲ್ಲಿಗೆ? ನಿಮ್ಮನೆಗ? ಬೇಡ ನಂದು, ಒಂದು ಫೋನ್ನಲ್ಲಿ ಎರಡು ಸಿಮ್ ಇರಬಹುದು, ಆದ್ರೆ ಒಂದೇ ಮನೇಲಿ ಎರಡು ಸಂಸಾರ ಇರಬಾರ್ದು.
ಮೇಡಮ್ ನೀವು ತಮಾಷೆ ಮಾಡಬೇಡಿ ಮೇಡಮ್, ಪ್ಲೀಸ್.
ನಂದು ಮೊದಲೇ ಅವಳು ಟೆನ್ಷನ್ನಲ್ಲಿ ಉರಿದ್ ಬೀಳ್ತಾ ಇದ್ದಾಳೆ. ಈಗ ನಾವಿಬ್ರು ಒಟ್ಟಿಗೆ ಹೋದ್ರೆ ಅಷ್ಟೇ.
ಹೌದು ಹೌದು, ಇದೆಲ್ಲ ನಮ್ದೇ ಪ್ಲಾನ್ ಅನ್ಕೊಂಡ್ಬಿಡ್ತಾಳೆ. Correct madam.
ಅದಕ್ಕೆ ಹೇಳೋದು, ನೀನ್ ಹೋಗ್ ಮಾತಾಡಿದ್ರೆ ಈ ವಿಷಯ ಓಪನ್ ಆಗತ್ತೆ, ನಾನ್ ಹೋಗ್ ಮಾತಾಡಿದ್ರೆ ಈ ವಿಷಯ ಕ್ಲೋಸ್ ಆಗುತ್ತೆ.
ಹ್ಮ್.
ಚಿನ್ನ, ಡ್ಯಾಡಿ ಇಲ್ಲ ಅಂತ ಬೇಜಾರ್ ಮಾಡ್ಕೊಂಡಿದ್ಯಾ? ಮಮ್ಮಿ ಇದೀನಲ್ಲ, ನಾನ್ ನಿಂಗೆ chocolates, biscuits, ice cream.
I'm Radhika,
ನೀನ್ ಆಟಾಡ್ಕೊ ಹೋಗು.
Hi Suri.
ದೀಕ್ಷಾ, ಹೋಗು ಅಂದ್ನಲ್ಲ, ಏನ್ ಬೇಕು?
ನಿನ್ ಆಟೋಗ್ರಾಫ್. ನಿನ್ ಯಜಮಾನ್ರು, ಸಾರಿ ನಮ್ ಯಜಮಾನ್ರು mister Nandagopal M B A ನಿನ್ ಹತ್ರ ವಿಚ್ಛೇದನ ಬಯಸಿ ಕಳ್ಸಿರೋ ಈ ಡಿವೋರ್ಸ್ ಪೇಪರ್ಸ್ ಮೇಲೆ ಸೈನ್.
ಏನಂದೆ, ಡಿವೋರ್ಸಾ?
ಎಸ್.
ಅದನ್ ಬಂದು ಅವರೇ ಕೇಳ್ಬೋದಿತ್ತಲ್ಲ.
ಅವ್ರಿಗೆ ಮುಖ ತೋರ್ಸಕ್ ನಾಚಿಕೆ ಅಂತ ನಾನ್ ಬಂದಿದ್ದು.
ಓಹ್, ನಿನಗದಿಲ್ವಾ? ಎಲ್ಲಿರುತ್ತೆ? ಕಂಡೋರ್ ಗಂಡನ್ನ ಟೆಸ್ಟು ಪಸ್ಟು ಅಂತ ಮನೇಲಿ ಇಟ್ಕೊಂಡು ಮರಳು ಮಾಡಿ ಮದುವೆ ಆದವಳಿಗೆ. ನಾನು ಕೋರ್ಟ್ಗೆ ಹೋಗ್ತೀನಿ, ಈ ಮದುವೆ ಕಾನೂನ್ ಬಾಹಿರ ಅಂತ ಪ್ರೂವ್ ಮಾಡ್ತೀನಿ.
ಅದಕ್ಕೆ ನಿನ್ ಗಂಡ ನಿನ್ನನ್ನ ಪೆದ್ದು ಅನ್ನೋದು. ಅಲ್ಲ, ಮದುವೆ, ಮಧುಚಂದ್ರ ಎಲ್ಲ ಮುಗಿದು ನೀನೇ ಬೇಡ ಅಂತ ಡಿವೋರ್ಸ್ ಕೊಡೋ ಹಂತಕ್ಕೆ ತಲುಪಿರುವಾಗ ಮತ್ತೆ ನೀನು ಶುರುಯಿಂದ ಕಾನೂನು ಕಟ್ಲೆ ಅಂದ್ರೆ ಕೋರ್ಟ್ ನಗಲ್ವಾ?
ಹಾಗಿದ್ಮೇಲೆ ಈ ಡಿವೋರ್ಸ್ ನಾಟಕ ಎಲ್ಲ ಯಾಕೆ? ಹೋಗಿ ಎಲ್ಲಾದ್ರೂ ಹಾಯಾಗಿರಿ.
ಇರ್ಬೋದು, ಆದ್ರೆ ನೀನ್ ಡಿವೋರ್ಸ್ ಕೊಡದೆ ನಮ್ಮ ರಿಲೇಶನ್ಶಿಪ್ಗೆ ಆಥರೈಸೇಷನ್ ಸಿಗಲ್ವಲ್ಲ ರುಕ್ಕು?
ನಾನು ನನ್ ಗಂಡ ಬರ್ದೆ ಯಾವ ಡಿವೋರ್ಸ್ಗೂ ಸೈನ್ ಮಾಡಲ್ಲ.
ಅಂದ್ರೆ ನಿನಗಿನ್ನೂ ನಿನ್ ಗಂಡನ್ ಮೇಲಿರೋ ನಂಬಿಕೆ ಹೋಗಿಲ್ಲ ಅಂತಾಯ್ತು. ಹ್ಮ್ ಇನ್ನೂ ಈ ವಿಷಯನ ಮುಚ್ಚಿಟ್ಟು ಪ್ರಯೋಜನ ಇಲ್ಲ. ನಿನಗೆ ಆ ಪತ್ರ ಬರ್ದಿದ್ದು, ದಿಢೀರಂತ ಪೊಲೀಸ್ ಬಂದು ನಿನ್ನನ್ ಹೆದರ್ಸಿದ್ದು, ಅರ್ಜೆಂಟಲ್ಲಿ ಮದ್ವೆ ಆಗಿದ್ದು, ಇದೆಲ್ಲ ನಾನು ನಂದ್ ಗೋಪಾಲ್ ಇಬ್ರು ಸೇರಿ ಆಡಿದ್ ನಾಟಕ.
ನಾನೇನ್ ತಪ್ಪು ಮಾಡ್ದೆ ಅಂತ ಈ ತರ ಮಾಡಿದ್ರಿ?
ತಪ್ಪು ಮಾಡಿದ್ ನೀನಲ್ಲ ರುಕ್ಕು, ನಾವು. ಈ ಪ್ರೀತಿ ಅನ್ನೋ ಮೋಡಿಗ್ ಬಿದ್ದು ನಾವ್ ಯಾರು ಏನು ಅಂತ ಯೋಚನೆ ಮಾಡ್ದೆ ಮತ್ತೆ ವಾಪಸ್ ಬರಕ್ ಆಗ್ದೇ ಇರೋಷ್ಟು ದೂರ ಹೊರ್ಟೋಗಿದೀವಿ. ನಾನೇನೋ ಬೀವಿ ನಂಬರ್ ಟು ಆಗಿರೋಕ್ಕೂ ರೆಡಿ, ಬಟ್ ನೀನೊಪ್ಪಲ್ವೇ? ಈಗ ನೀನ್ ದೊಡ್ಡ ಮನಸ್ ಮಾಡಿ ನಮ್ ತಪ್ಪನ್ನ ಕ್ಷಮಿಸಿ ಈ ಡಿವೋರ್ಸ್ ಪೇಪರ್ಸ್ಗೆ ಸೈನ್ ಮಾಡ್ಕೊಟ್ರೆ ನಿನ್ ಹೆಸರು ಹೇಳ್ಕೊಂಡು ಜೀವನ ನಡೆಸ್ತೀವಿ. ನೀನ್ ಕೊಡೋ ಭಿಕ್ಷೆ ಅಂತ ಅನ್ಕೋತೀನಿ.
ಇನ್ನೊಂದು ಮಾತಾಡಿದ್ರೆ ನಾನೇನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ನಿನಗೇನ್ ಸೈನ್ ತಾನೇ ಬೇಕಾಗಿರೋದು? ಕೊಡು. ತಗೋ, ಹೊರಟೋಗು.
Thank you Rukku.
ಏನಿದು ಗೋಪಾಲ ಮನೆ ಮುಂದೆ ಕಾರು? ಗೋಪಾಲ ಫಾರಿನ್ ಕಾರಲ್ಲಿ ಓಡಾಡಂಗ್ ಆಗೋದ್ನಾ? ಆ? ಹ್ಮ್ ಹ್ಮ್.
ಹ್ಮ್ ಹ್ಮ್
ಚಲೋ ಚಲೋ.
ನಾನು ಹೇಳಿದ ಭವಿಷ್ಯ ನಿಜವಾಗೋಯ್ತೆ, ನನಗೆ ನಂಬಕ್ಕಾಗ್ತಾ ಇಲ್ವಲ್ಲ.
ಬೇಕಾರ ಆದ್ಮಿ.
ನನಗೂ ನಂಬಕ್ಕೆ ಆಗ್ತಾ ಇಲ್ಲ. ನನ್ ರುಕ್ಕು ನನ್ನ ಡೈವರ್ಸ್ ಕೇಳಿದಾಳೆ ಅಂದ್ರೆ ಅವಳಿಗೇನೋ ಆಗಿದೆ ನಿಜವಾಗ್ಲು.
ಅವಳಿಗೇನೂ ಆಗಿಲ್ಲ, ನಿನ್ ಮೇಲೆ ದ್ವೇಷ ಅಷ್ಟೆ.
ನಂದೇನು ತಪ್ಪಿಲ್ಲ ತಪ್ಪಿಲ್ಲ ಅಂತ ಸಾರಿ ಸಾರಿ ಹೇಳಿದ್ರು ನನ್ನ ಮೇಲೆ ಹಾಗೆ ಸಾಧಿಸ್ತಾಳೆ ಅಂದ್ರೆ ಅವಳನ್ನ ಹೀಗೆ ಬಿಟ್ರೆ ನಾಳೆ ದಿನ
ನಂದು ಆವೇಶದಿಂದ ಏನೂ ಪ್ರಯೋಜನ ಇಲ್ಲ. ಅವಳ ಆಸೆ ಪಡೋ ಹಾಗೆ ಡೈವರ್ಸ್ಗೆ ಸೈನ್ ಮಾಡ್ಕೊಟ್ಬಿಡಿ.
ಅವಳೇನೋ ಬುದ್ಧಿ ಇಲ್ಲದೆ ಆಡ್ತಾಳೆ ಅಂತ ನಾನಂತ ತಳ ಹಾಕ್ಲಾ? ಅವಳಿಗೆ ಒದ್ದ ಬುದ್ಧಿ ಕಲ್ಸಿ ನೋಡ್ತಾರೆ.
ಬೇಡ ನಂದು, ಸುಮ್ನೆ ದುಡುಕಿ ಏನಾದ್ರೂ ಮಾಡ್ಬಿಡ್ಬೇಡಿ ಪ್ಲೀಸ್.
ಇದಕ್ಕೆಲ್ಲ ನೀನೇ ಕಾರಣ.
ನಂದು, ನನ್ ಮಾತ್ ಕೇಳಿ, ನಮ್ಮ ಸಂಬಂಧಕ್ಕೆ ಬ್ರೇಕ್ ಹಾಕ್ಬೇಡಿ.
ಹಾಕ್ಬೇಕು. ಈ ಸಮಸ್ಯೆಗಳ ಪರಿಹಾರ ಆಗ್ಬೇಕು ಅಂದ್ರೆ ಇದಕ್ಕೆ ಈಗಲೇ ಬ್ರೇಕ್ ಹಾಕ್ಲೇಬೇಕು. ರುಕ್ಮಿಣಿ,
ಬಾರಯ್ಯ ಗೋಪಾಲ ಬಾ. ಯಾಕೋ ಮೂರ್ನಾಲ್ಕು ದಿನದಿಂದ ನಿನ್ನ ವರ್ತನೆ ವಿಚಿತ್ರವಾಗಿದೆ ಅಂತಲಯ್ಯ.
ಶಾಸ್ತ್ರಿಗಳ ನಂದಿಲ್ಲಿ ಅಂತ ಎಲ್ಲದಕ್ಕೂ ಅಳ್ಳಾಡ್ಸ್ಕೊಂಡ್ ಬರ್ಬೇಡ್ರಿ.
ಹ್ಮ್
ಯಾಕ್ರಿ ಬರ್ಬಾರ್ದು? ನನ್ಗೆ ಯಾರು ಹೇಳಿರೋ ಕೇಳೋರೋ ಇಲ್ಲ ಅನ್ಕೊಂಡಿದೀರಾ?
ಹೇಳ್ಕೆ ಮಾತು ಕೇಳ್ಕೊಂಡೆ ಹಿಂಗ್ ಉಚಿತರ ಆಡ್ತಾ ಇರೋದು.
ಹುಚ್ಚು ನಿಮಗೆ, ಆ ಮಾಯಾಂಗನೆ ಹುಚ್ಚು. ಅದಕ್ಕೆ ತಾನೆ ಅವಳ ಕೈಯಲ್ಲಿ ಡಿವೋರ್ಸ್ ಪೇಪರ್ಸ್ ಕಳ್ಸಿದ್ದು.
ಡೈವೋರ್ಸ್ ಕೇಳ್ತಿರೋದು ನಾನಲ್ಲ, ನೀನು ನೀನು
ನೀವು ನೀವು
ಹ್ಮ್ ಹ್ಮ್
ನೀನು ನೀನು.
ನೀವು
ಓ ನಿಲ್ಸಿ.
ಹ್ಮ್
ಹ್ಮ್ ಹೌದು, ಅದನ್ನ ನೀನೂ ಕಳಿಸ್ಲಿಲ್ಲ, ನೀನೂ ಕಳಿಸ್ಲಿಲ್ಲ. ಹಾಗಾದ್ರೆ
ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅವಳದೇ ಗೇಮು.
ಏನ್ರಿ ಹೇಳ್ತಾ ಇದ್ದೀರಾ?
ಅಯ್ಯೋ ರುಕ್ಕು, ನಾನ್ ನಡೆದಿದ್ದೆಲ್ಲ ಬಂದಿನ ಹತ್ರ ಹೇಳ್ತೀನಿ ಅಂತ ಬಂದ್ ಹಿಂಗ ಅಳ್ಳಾಡ್ಸೋಗಿದ್ದಾಳೆ.
ಹ್ಮ್
ಹಾಗಾದ್ರೆ ಅವಳು ನಿಮ್ ಬಗ್ಗೆ ಹೇಳಿದ್ದಲ್ಲ
ಅಯ್ಯೋ ಎಲ್ಲ ಸುಳ್ಳು. ಆರ್ಜಿ ಗ್ರೂಪ್ ಆಸ್ತಿ ಎಲ್ಲ ಹೊಡಿಬೇಕಂತ ನನ್ನನ್ನು ಅಸ್ತ್ರವಾಗಿ ಬಳಸ್ಕೊತಾ ಇದ್ದಾಳೆ.
ಹ್ಮ್
ಹೌದಾ?
ಲೇ, ಇದಕ್ಕೆಲ್ಲ ನೀನೇ ಕಾರಣ ಕಣೆ. ನಾನು ಏನ್ ಮಾಡಿದ್ರು ಡೌಟು ಡೌಟು ಡೌಟು. ನಿನ್ನಂತ ಡೌಟ್ ಬಿಡ ಹೆಂಗಸಂದಾನೆ ನಂತರ ಮುಗ್ಧ ಅಮಾಯಕ ಗಂಡಸರು ಈ ತರ ಕಷ್ಟಕ್ಕೆ ಸಿಗಾಕೊಳ್ಳೋದು.
ನಿನ್ನ ಕಷ್ಟಕ್ಕೆ ಆ ರಾಧಿಕಾನು ಕಾರಣ ಅನ್ನೋದು ನಾ ಮರಿಬೇಡ ಕಣಯ್ಯ.
ಬರೀ ಕಾರಣ ಏನು, ನಮ್ಮನೆ ನೆಮ್ಮದಿನೇ ಹಾಳು ಮಾಡಿದಾಳೆ.
ಹ್ಮ್
ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಲೇಬೇಕು.
ಅದರ ಅವಶ್ಯಕತೆ ಇಲ್ಲ.
ಹ್ಮ್.
ನಾನು ಡಾಕ್ಟರ್ ಸುಗುಣ ಸತ್ಯಮೂರ್ತಿ, ರಾಧಿಕಾಗೆ ತಾಯಿ ಥರ.
ಈಗ ನಿಮ್ದೇನು
ನಿಮ್ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು.
ಮಾತಾಡೋಕೆ ಏನಿದೆ? ಅವಳ ನಾಟಕ ಎಲ್ಲ ಗೊತ್ತಾದ್ಮೇಲೆ?
ಅವಳ ಬಗ್ಗೆ ಗೊತ್ತಾಗ್ದಿರೋಂಥ ಇನ್ನೂ ಕೆಲವು ವಿಷಯಗಳಿದೆ. ಅವಳು ಇವತ್ತೋ ನಾಳೆನೋ ಸಾಯಕ್ಕೆ ಸಿದ್ಧವಾಗಿರೋ ಹಾರ್ಟ್ ಪೇಷಂಟ್. ವಾಸಿ ಮಾಡಕ್ಕಾಗ್ದೇ ಇರೋಂಥ ಕಾರ್ಡಿಯೋ ಮಯೋಪತಿ ಅನ್ನೋ ಡಿಸೀಸ್ನಿಂದ ಸುಮಾರು ಎರಡು ವರ್ಷದಿಂದ ನರಳ್ತಾ ಇದ್ದಾಳೆ.
ಅವಳ ತಂದೆ ಆರ್ ಜಿ ಸರ್ ಬಗ್ಗೆ ನಿಮ್ಗೆಲ್ಲ ಗೊತ್ತಿರ್ಬೋದು. ಅವರೊಬ್ಬ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಅಷ್ಟೇ ಅಲ್ಲ, ಮಾನವತಾವಾದಿ ಕೂಡ. ತಮ್ಮ ಕಂಪನಿಯಿಂದ ಬಂದ ಲಾಭದಲ್ಲಿ ಅರ್ಧಕ್ಕಿಂತ ಹೆಚ್ಚು ಪಾಲನ್ನ ಸ್ಕೂಲು, ಹಾಸ್ಪಿಟಲ್, ಅನಾಥಾಶ್ರಮ ಅಂತ ಹಲವಾರು ಸಮಾಜ ಸೇವಾ ಸಂಸ್ಥೆಗಳಿಗೆ ಮೀಸಲಿಟ್ಟಿದ್ರು. ಅಂಥ ಒಬ್ಬ ಮಹಾನ್ ವ್ಯಕ್ತಿ ಆಕಸ್ಮಿಕವಾಗಿ ಸತ್ತೋದ್ಮೇಲೆ ಅವರ ರಿಲೇಟಿವ್ಸು, ಅವರ ಕಂಪನಿ ಬೋರ್ಡ್ ಆಫ್ ಡೈರೆಕ್ಟರ್ಸು ಅವರ ಆಶಯಗಳಿಗೆ ಅಂತ್ಯ ಹಾಡಿ ಕಂಪನಿ ಲಾಭನೆಲ್ಲ ಹಂಚ್ಕೊಳ್ಳೋದಕ್ಕೆ ಸಂಚು ಮಾಡಿದ್ರು. ಆಗ ನಮ್ಮ ರಾಧಿಕಾ ಕಂಪನಿ ಜವಾಬ್ದಾರಿನೆಲ್ಲ ವಹಿಸ್ಕೊಂಡು ಅವಳ ತಂದೆ ಆದರ್ಶಗಳನ್ನ ಉಳಿಸ್ಕೊಂಡು ಬರೋದ್ರ ಜೊತೆಗೆ ಮುಂದಿನ ವಾರಸ್ದಾರನ್ನ ಹುಡ್ಕೋದಕ್ಕೆ ಪ್ರಯತ್ನ ಮಾಡಿದ್ಲು. ಅದರ ಫಲನೇ ಅವಳ ಸೋಕಾಲ್ಡ್ ಟೆಸ್ಟ್ ಅನ್ನೋ ನೆಪದಲ್ಲಿ ಬಡವರ ಭಾವನೆಗಳ ಜೊತೆಗೆ ಆಟ ಆಡ್ತಾಳೆ ಅನ್ನೋ ಆರೋಪ. ಆದ್ರೂ ಅದನ್ನೆಲ್ಲ ಕೇರ್ ಮಾಡ್ದೆ ಜೀವನದ ಕೊನೆ ಕ್ಷಣಗಳನ್ನಾದ್ರೂ ಹಾಯಾಗಿ ಕಳಿಯಮ್ಮ ಅಂದ್ರೆ ಅದನ್ನೂ ಕೇಳ್ದೆ ತನ್ನ ಪ್ರಯತ್ನನ ಮುಂದುವರೆಸಿದಾಗ ಸಿಕ್ಕಿದ್ದು ನೀವು ಆರ್ ಜಿ ಸರ್ಗೆ ಯಾವಾಗ್ಲೂ ಕಳಿಸಿದಂತ ಬಿಸಿನೆಸ್ ಅಂಡ್ ಸೋಷಿಯಲ್ ಡೈನಮಿಕ್ಸ್ ಅನ್ನೋ thesis.
Wow, amazing. What ideas, ideologies, concepts. How creative. Exactly ಅಪ್ಪನ್ ಥರ, but his own creativity.
hmm Hmm
I think he's perfect for the chairman post.
ಅಷ್ಟೇ, ಐದೇ ನಿಮಿಷದಲ್ಲಿ ನಂದಗೋಪಾಲ್ ಜಾತಕನೆಲ್ಲ ಜಾಲಾಡಿ ಇವರ ಸೋಷಿಯಲ್ ಸರ್ವಿಸ್ ಮತ್ತೆ ಅನಾಥ ಮಗುನ ಇವರು ಸಾಕ್ತಾ ಇರೋಂಥ ವಿಷಯ ತಿಳಿದು ಇವ್ರೇ ಆರ್ ಜಿ ಸರ್ ವಾರಸ್ದಾರ ಅಂತ ತೀರ್ಮಾನ ಮಾಡ್ಬಿಟ್ಲು.
ಮತ್ತೆ ಈ ಟೆಸ್ಟ್ ಎಲ್ಲ?
ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕು ಅನ್ನೋದು ಅವಳ ಪಾಲಿಸಿ.
ಹೌದು ಮೇಡಮ್, ರಾಧಿಕಾ ಮೇಡಮ್ ಪ್ರಾಕ್ಟಿಕಾಲಿಟಿಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾ ಇದ್ರು.
ಆ ಕಾರಣಕ್ಕೆ ನನಗೂ ವಿಷಯನ ತಿಳಿಸ್ದೆ I D B I ಮೀಟಿಂಗಿಗೆ ಅಂತ ಬಂದೋಳು ಇಷ್ಟೆಲ್ಲ ನಾಟಕ ಆಡಿದಾಳೆ. ಒಂದ್ ನಿಮಿಷ, ಇದನ್ನ ಕೇಳಿ.
ನಾನ್ ಆಡಿದ ನಾಟಕದ ಬಗ್ಗೆ ಈಗ ನಿಮ್ಗೆ ಯಾರಿಗೂ ಆಕ್ಷೇಪ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ಮಿಸ್ಟರ್ ನಂದಗೋಪಾಲ್, ನೀವೆಂಥ ಟ್ಯಾಲೆಂಟೆಡ್ಡು, ಏನೆಲ್ಲ ಆಟಿಟ್ಯೂಡ್ ಅಂತ ಗೊತ್ತಿದ್ರೂ ಎಷ್ಟು ಪರ್ಫೆಕ್ಷನ್ನು ಅಂತ ತಿಳ್ಕೊಳ್ಳೋ ಒಂದೇ ಕಾರಣಕ್ಕಾಗಿ ಈ ಮದುವೆ ಮೊದಲ ರಾತ್ರಿ ನಾಟಕ ಆಡಿದ್ದು. ನಾನ್ ಅಷ್ಟೆಲ್ಲ ಪ್ರಯತ್ನ ಪಟ್ಟು ನನ್ನ ಸೌಂದರ್ಯದಿಂದ ನಿಮ್ಮನ್ ಮರಳು ಮಾಡ್ಬೇಕು ಅನ್ಕೊಂಡೆ. ಆಸ್ತಿ ಐಶ್ವರ್ಯದ ಆಸೆ ಕೂಡ ತೋರಿಸ್ದೆ. ಆದ್ರೆ ನೀವು ನನ್ನ ನಿರೀಕ್ಷೆಗೂ ಮೀರಿದ ಬಂಗಾರ ಅಂತ ಪ್ರೂವ್ ಮಾಡ್ಬಿಟ್ರಿ. ಆಗ್ಲೇ ನಾನ್ ನಮ್ ಕಂಪನಿ ಅಡ್ವೊಕೇಟ್ಸ್ನ ಕರ್ಸಿ ಸಂಬಂಧಪಟ್ಟ ಪೇಪರ್ಸ್ಗೆ ಸೈನ್ ಮಾಡ್ಸಿ ನಿಮ್ಮನ್ನ R G group of companies chairman ಮಾಡ್ದೆ. ಡಿಯರ್ ರುಕ್ಕು, ನಿಮ್ ಹತ್ರ ಮಾತ್ರ ನಾನ್ ಕ್ಷಮೆ ಕೇಳಲೇಬೇಕು. ಒಂದ್ ಹೆಣ್ಣಾಗಿ ಮತ್ತೊಂದು ಹೆಣ್ಣಿಗೆ ಈ ರೀತಿ ಮಾನಸಿಕವಾಗಿ ನೋಯಿಸಿದ್ದಕ್ಕೆ ನನ್ನನ್ನ ಕ್ಷಮಿಸ್ಬಿಡಿ. ನಿಮ್ಮ ಗಂಡ ನಂದಗೋಪಾಲ್ಗೆ ಚೇರ್ಮನ್ಶಿಪ್ ವಹಿಸ್ಕೊಟ್ಟ ಮೇಲೆ ನನಗುಳಿದಿದ್ದು ಒಂದೇ ಒಂದು ಕೆಲ್ಸ. ನನ್ನಂಥ ಸುಂದರವಾದ ಹುಡುಗಿನೂ ಧಿಕ್ಕರ್ಸೋಕೆ ಕಾರಣವಾದ ನೀವು ಹೇಗಿರ್ಬೋದು ಅಂತ ನೋಡೋದು.
ಇಲ್ಲಿಗೆ ನನ್ನೆಲ್ಲಾ ಗೇಮ್ ಮುಗಿದು ನನ್ನ ತಂದೆ ಆರ್ಜಿ ಅವರ ಧ್ಯೇಯ, ಉದ್ದೇಶ, ಆಶಯ ಎಲ್ಲ ನಿರಂತರವಾಗಿ ನಂದಗೋಪಾಲ್ ನೆರವೇರಿಸ್ತಾರೆ ಅನ್ನೋ ನಂಬಿಕೆಯಿಂದ ಅವ್ರಿಗೆ ಸ್ಫೂರ್ತಿಯಾಗಿ ಚೈತನ್ಯವಾಗಿ ರುಕ್ಕು ಇರ್ತಾರೆ ಅಂತ ಆಶಿಸ್ತಾ ನಿಮ್ಮಿಬ್ಬರಿಗೂ ಒಳ್ಳೇದಾಗ್ಲಿ ಅಂತ ಬಯಸುವ ನಿಮ್ಮ ರಾಧಿಕಾ.
ಮೇಡಮ್, ರಾಧಿಕಾ ಮೇಡಮ್ ಇವಾಗ ಎಲ್ಲಿದ್ದಾರೆ? ನಾನು ಅವ್ರು ನೋಡಬೇಕು.
ಸದ್ಯಕ್ಕಾಗಲ್ಲ, ಸಮಯ ಬಂದಾಗ ನಾನೇ ಭೇಟಿಯಾಗ್ತೀನಿ ಅಂತ ಹೇಳಿದಾಳೆ.
ಅಲ್ಲಿ ತನಕ
ಓನ್ಲಿ ಮೆಮರೀಸ್.
ಹೌದು, ಬರೀ ನೆನಪುಗಳು ಮಾತ್ರ, ಯಾವುದನ್ನು ಮರೆಯಕ್ಕಾಗಲ್ಲ. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕನೇ ಸಾಲಿನಲ್ಲಿ ನಮ್ಮ ಕಂಪನಿ ಟರ್ನ್ ಓವರ್ ಶೇಕಡ ನಲವತ್ತರಷ್ಟು ಹೆಚ್ಚಾಗಿದೆ. ಕಳೆದೆರಡು ವರ್ಷಗಳಲ್ಲಿ ಟರ್ನ್ ಓವರ್ ಎಂಬತ್ತು ಭಾಗ ಹೆಚ್ಚಾಗಿದೆ. ಇದೆಲ್ಲ ಸಾಧ್ಯ ಆಗಿದ್ದು ನಿಮ್ಗಳ ಸಹಕಾರದಿಂದ. ಇನ್ನು ಸಮಾಜ ಸೇವೆ ವಿಷಯಗಳಿಗೆ ಬಂದರೆ, ನಮ್ಮೆಲ್ಲರ ಅನ್ನದಾತ ಆರ್ ಜೆ ಸರ್ ಅವರು ಸ್ಥಾಪಿಸಿದ ಎಲ್ಲ ಯೋಜನೆಗಳಿಗೂ ಮತ್ತು ಎಲ್ಲ ಸಂಘ ಸಂಸ್ಥೆಗಳಿಗೂ ನಾವು ಕೊಡ್ತಾ ಇರೋ ಫಂಡ್ಸ್ನ ಟ್ವೆಂಟಿ ಫೈವ್ ಪರ್ಸೆಂಟ್ ಜಾಸ್ತಿ ಮಾಡ್ತಾ ಇದ್ದೀವಿ. ಇದರ ಜೊತೆಯಲ್ಲೇ ರಾಧಿಕಾ ಮೇಡಮ್ ಅವರ ಹೆಸರಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೋಸ್ಕರ ಒಂದು ಬಿಸ್ನೆಸ್ ಸ್ಕೂಲ್, ಬಡವರಿಗೋಸ್ಕರ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಕೈಲಾಗದವ್ರಿಗೋಸ್ಕರ ಒಂದು ಅನಾಥಾಶ್ರಮ ಶುರು ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ನನ್ನ ಈ ಎಲ್ಲ ಯೋಜನೆಗಳು, ಸಾಧನೆಗಳು, ಇದರ ಹಿಂದಿರೋ ಹೆಸರು ಮತ್ತು ಉಸಿರು ಒಂದೇ, ರಾಧಿಕಾ ಮೇಡಮ್. ಕಂಡೀಷನ್ ಹೇಗಿದೆ ಮೇಡಮ್?
ಚೇರ್ಮನ್ ನಂದಗೋಪಾಲ್. ಮನೇಲೆಲ್ರೂ ಚೆನ್ನಾಗಿದ್ದಾರ?
ಚೆನ್ನಾಗಿದ್ದಾರೆ ಮೇಡಮ್. ನೀವ್ಯಾಕೆ ಈ ವಿಷಯ ನನಗೆ ಹೇಳಲಿಲ್ಲ? ನಿಮ್ಮ ಸೇವೆ ಮಾಡೋ ಅವಕಾಶ ನನ್ಗೆ ಯಾಕೆ ಮಾಡ್ಕೊಡ್ಲಿಲ್ಲ ಮೇಡಮ್?
ಕಂಪನೀಸ್ನ ನೋಡ್ಕೊಳ್ಳೋರು ಯಾರು? ಚೆನ್ನಾಗಿ ನೋಡ್ಕೋತಿದ್ದೀರಾ ಅಂತ ವಿಷಯ ತಿಳಿತು. ಆರ್ ಜಿ ಸರ್ಗೆ ಈಗ ತುಂಬ ಖುಷಿಯಾಗಿರ್ಬೋದು. ನಾನು ಅಲ್ಲಿಗೆ ಹೋದ್ಮೇಲೆ ನೀನವ್ರ ದೊಡ್ಡ ಫ್ಯಾನು ಅಂತ ತಿಳಿಸ್ತೀನಿ. ಬಬ್ಲು ನೋಡಿ ಚಾಕ್ಲೇಟ್ ತಿನ್ನೋದನ್ನು ಬಿಟ್ಬಿಟ್ಟಿದ್ದಾನೆ. ಇವರು ಮತ್ತೆ ಹುಟ್ಟು ಬರ್ತಾರೆ ಅಂತ ನಮ್ ಡ್ಯಾಡಿ ಹೇಳ್ತಾ ಇದ್ರು ಅಲ್ವಾ ಡಾಕ್ಟರ್?
ಡಾಕ್ಟ್ರೆ,
ಚಿನ್ನ.
ರಾಧಿಕಾ ಮೇಡಮ್ ಎಲ್ಲಿ?
ನಾನು ನೋಡ್ಲಿಲ್ಲ ಸರ್.
ಮೇಡಮ್ ಎಲ್ಲ?
ನಂಗೆ ಗೊತ್ತಿಲ್ಲ ಸರ್.
ರಾಧಿಕಾ ಮೇಡಮ್ ಎಲ್ಲಮ್ಮ?
ಇಲ್ಲಿ ಎಲ್ಲೋ ಹೊರಗಡೆ ಇರ್ಬೇಕು ಸರ್.
ರುಕು ಮೇಡಮ್ ಎಲ್ಲ?
ಇಲ್ಲೇ ಎಲ್ಲೋ ಇರ್ಬೇಕು ರೀ.
ಎಲ್ಲೇ? ಬಬ್ಲು ರಾಧಿಕಾ ಮೇಡಮ್ ಎಲ್ಲಿ?
ಸರ್. ಹ್ಮ್ ನನಗೆ ಗೊತ್ತಿಲ್ಲ sir.
I am the master of playing games.
ಹ್ಮ್ ಹ್ಮ್ ಬಾ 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 ಲೇ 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 ನಿಂತ್ಕೊಳ್ಳು. ಅಬ್ಬಾ ಕಳ್ಳಿ, ಈಗಲೇ ಗೇಮ್ ಆಡಕ್ ಶುರು ಮಾಡ್ಬಿಟ್ಯಾ?
ಹಾ, ದೊಡ್ಡೋಳಾದ್ಮೇಲೆ ಅದ್ ಯಾರ್ಯಾರು ಗೋಳಿಕೋತಾಳೋ ಏನೋ.
ಹಾ, ಎಷ್ಟೇ ಆದ್ರೂ ರಾಧಿಕಾ ಮೇಡಮ್ ಅಲ್ವಾ?
ಹಾ.
ನಮಸ್ತೆ ಮೇಡಮ್.